ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಶ್ರೀಮಾತೆ ಶಾರದಾ ದೇವಿಯವರು ಭವಿಷ್ಯತ್ ದರ್ಶನ ಶಕ್ತಿಯನ್ನ ಹೊಂದಿದ್ದರು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ವಾರದ ವಿಶೇಷ ಸತ್ಸಂಗದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಶ್ರೀ ಶಾರದಾದೇವಿ ಸಂದೇಶ ಎಂಬ ವಿಷಯವಾಗಿ ಪ್ರವಚನ ನೀಡಿದ್ದಾರೆ. ದೈವತ್ವದ ಸಾಕಾರ ಮೂರ್ತಿಯಾದ ಶಾರದಾ ಮಾತೆಯವರು ಪವಾಡ ಶಕ್ತಿ ಮತ್ತು ಮಂತ್ರಶಕ್ತಿಯನ್ನ ಹೊಂದಿದ್ರು. ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಅದನ್ನ ಉಪಯೋಗಿಸ್ತಾ ಇದ್ರು ಎಂದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ, ದಿವ್ಯಾತ್ರೆಯರಿಗೆ ಮಂಗಳಾರತಿ ನಡೆಯಿತು. ಸತ್ಸಂಗ ಸಭೆಯಲ್ಲಿ ರುದ್ರಪ್ಪ, ಯತೀಶ್ ಎಂ ಸಿದ್ದಾಪುರ, ಚೇತನ್, ಚನ್ನಕೇಶವ, ಅಂಬುಜಾ ಶಾಂತಕುಮಾರ್, ಗೀತಾ ನಾಗರಾಜ್, ಪಂಕಜ, ಕವಿತಾ ಗುರುಮೂರ್ತಿ, ಜಿ ಯಶೋಧ ಪ್ರಕಾಶ್, ಗೀತಾ ವೆಂಕಟೇಶ್ ರೆಡ್ಡಿ, ರಶ್ಮಿ ವಸಂತ, ವೆಂಕಟಲಕ್ಷ್ಮಿ, ಮಂಜುಳಾ ಉಮೇಶ್, ಮಾಣಿಕ್ಯ ಸತ್ಯನಾರಾಯಣ, ಸುಧಾಮಣಿ, ಕಾವೇರಿ ಸುರೇಶ್ ಸೇರಿದಂತೆ ಸದ್ಭಕ್ತರು ಹಾಜರಿದ್ದರು.
ಸಾಧ್ಯವೇ ಇರಲಿಲ್ಲ. ಒಂದು ಸಂದರ್ಭದಲ್ಲಿ ಶ್ರೀಮಾತೆಯವರು ಹೇಳುತ್ತಾರೆ, ನಾನು ವೈಕುಂಠದಲ್ಲಿ ನಾರಾಯಣನ ಹತ್ರನೇ ಇರಬೇಕಾದವಳು ಅಂತ ಹೇಳ್ತಾರೆ. ಇದೆಲ್ಲ ಮಾಯೆ ಅಲ್ಲದೆ ಇನ್ನೇನು? ಇದೆಲ್ಲ ಅಂದ್ರೆ ಏನು? ಶ್ರೀಮಾತೆಯವರು ಕಸ ಗುಡಿಸ್ತಿದ್ರು, ನೆಲ ಸಾರಿಸ್ತಾ ಇದ್ರು, ಅಡಿಗೆ ಮಾಡ್ತಿದ್ರು, ಭಕ್ತರಿಗಾಗಿ ಪಾನ್, ತಂಬಾಕು ಅಲ್ಲ, ತಂಬಾಕಲ್ಲ, ಬೀಡ ತಯಾರಿಸ್ತಾ ಇದ್ರು. ಈ ರೀತಿ ಶ್ರೀಮಾತೆಯವರು ಇಡೀ ದಿನ ಏನೇನು ಕೆಲಸ ಕಾರ್ಯ. ಒಬ್ಬ ಯುವಕ ಶ್ರೀಮಾತೆಯವರ ಹತ್ರ ಬಂದಿದ್ದಾನೆ. ಶ್ರೀಮಾತೆಯವರು ಅವನು ಮಂತ್ರದೀಕ್ಷೆ ಬೇಕು ಅಂತ ಕೇಳಿಕೊಂಡಿದ್ದಕ್ಕೆ ಅವನಿಗೆ ಮಂತ್ರದೀಕ್ಷೆಯನ್ನು ಕೊಡ್ತಾರೆ. ಮಂತ್ರದೀಕ್ಷೆಯನ್ನು ಕೊಟ್ಟು ಆದ್ಮೇಲೆ ಅವನು ಶ್ರೀಮಾತೆಯವರಿಗೆ ಒಂದು ಒಳ್ಳೆಯ ಸೀರೆ, ವಸ್ತ್ರ ಮತ್ತು ಒಂದಿಷ್ಟು ಕಾಣಿಕೆಯನ್ನು ಗುರುದಕ್ಷಿಣೆ ಅಂತ ಅರ್ಪಿಸ್ತಾನೆ. ಶ್ರೀಮಾತೆಯವರು ಹೇಳ್ತಾರೆ, ನೀನು ತುಂಬಾ ಕಷ್ಟದಲ್ಲಿದ್ದೀಯಾ, ನೀನು ಅಗಾಧ ಬಡತನದಲ್ಲಿದ್ದೀಯಾ.